ನಮಸ್ತೆ ಎಲ್ಲರಿಗೂ, welcome to Sudha channel. ಇದು ಮಿಕ್ಸು ಸೊಪ್ಪಿನ ಸಾರು ಮಾಡಿದ್ದೀನಿ. ಮಿಕ್ಸ್ ಎಲ್ಲ ಥರ ಸೊಪ್ಪು, ಎಳೆ ಸೊಪ್ಪಾಗಿರ್ಬೇಕು, ತುಂಬಾ ಚೆನ್ನಾಗಿರುತ್ತೆ ಎಳೆ ಸೊಪ್ಪಿದ್ರೆ. ಅದಕ್ಕೆ ಒಂದು ಲೋಟದಷ್ಟು ಬೇಳೆ, ನಾನು ಬೇಳೆನ ನೆನೆಸಿಟ್ಟಿದ್ದೆ, ಫಸ್ಟೇ ವಾಶ್ ಮಾಡಿ ನೆನೆಸಿಟ್ಟಿದ್ದೆ. ಒಂದು ಲೋಟ ಬೇಳೆ, ನಾನು ಮೂರು ಥರ ಬೇಳೆ ಹಾಕ್ತೀನಿ. ತೊಗರಿಬೇಳೆ, ಉದ್ದು ತೊಗರಿಬೇಳೆ, ಮೈಸೂರು ಬೇಳೆ, ಹೆಸ್ರು ಬೇಳೆ, ಮೂರು ಬೇಳೆ, ಮೂರು ಥರ ಬೇಳೆನೂ ಮಿಕ್ಸ್ ಮಾಡಿ ಹಾಕ್ತೀನಿ. ನಂಗೆ ಆ ಥರ ಸಾಂಬಾರು ಮಾಡಿದ್ರೆ ತುಂಬಾ ಇಷ್ಟ ಆಗುತ್ತೆ. ಆಮೇಲೆ ಎರಡು ಟೊಮೊಟೊ, ಒಂದು ದಪ್ಪದೊಂದು ಈರುಳ್ಳಿ, ಮೂರು ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಬಿಟ್ಟು ಒಂದು ಮೂರು ವಿಜಿಲು ಕೂಗಿಸ್ಕೊಂಡು ಆಮೇಲೆ ಅದನ್ನು ಚೆನ್ನಾಗಿ ಮಸಿದ್ರೆ, ಮಿಕ್ಸಿಗೆ ಹಾಕಿ ರುಬ್ಬಿದ್ರು ಚೆನ್ನಾಗಿರುತ್ತೆ. ಆದರೆ ನಮ್ಮ ಮನೇಲಿ ಯಾರೂ ತಿನ್ನಲ್ಲ ಅಂತ ಮಸಿತಾ ಇದ್ದೀನಿ. ಮಸ್ಬಿಟ್ಟು ಸ್ವಲ್ಪ ಆಮೇಲೆ ಒಂದು ಸ್ವಲ್ಪ ಒಂದು ಒಂದು ಅರ್ಧ ಒಂದು ಸ್ಪೂನ್ ಆಗೋಷ್ಟು ಸಾಂಬಾರು ಪುಡಿ, ಮನೆಯಲ್ಲೇ ಮಾಡಿರೋ ಸಾಂಬಾರು ಪುಡಿ ಹಾಕಿ ಒಗ್ಗರಣೆ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ ಸಾರು. ಅದಕ್ಕೆ ಮುದ್ದೆ ಮಾಡಿದ್ದೆ, ಸೊಪ್ಪು ಸಾರಿಗೆ ಮುದ್ದೆ ಮಾಡಿದ್ದೆ. ಮಧ್ಯಾಹ್ನ ಊಟ ಎಲ್ಲ ಮಾಡಿ ಆಮೇಲೆ ಸಂಜೆ ತಿರ್ಗಿ ನಾನು ಲಾಗಿನ್ ಮಾಡೋಕ್ಕೋಗಿಲ್ಲ, ಸಾಯಂಕಾಲ ಮದುವೆಗೆ ಹೋಗಬೇಕಾಗಿತ್ತು. ಸಂಜೆ ತಿರ್ಗಾ ಸ ಮದುವೆಗೆ ಹೋಗೋಣ ಅಂತ ರೆಡಿ ಆಗ್ತಾಯಿದ್ವಿ. ಆಮೇಲೆ ನಾವು ಹೋಗಿದ್ದೀವಿ ಮದುವೆಗೆ. ಮಳೆ ಹನಿ ಆಗ್ತಾಯಿತ್ತು, ಹೆಂಗಪ್ಪ ಹೋಗೋದು ಅಂತಲೇ ಇತ್ತು. ಆದರೂ ಏನು ಮಾಡೋದು, ಪಕ್ಕದ ಮನೆಯವ್ರಂತ ಹೋಗಲೇಬೇಕಲ್ಲ ಅಂತ ಹೋಗಿದ್ದೀವಿ. ಹೆಂಗೆ ಈ ಮಳೇಲಿ ಆಚೆ ಹೋಗೋದೇ ಒಂಥರ ಅನಿಸುತ್ತೆ. ಸರಿ, ಸಾಯಂಕಾಲ ಮದುವೆಗೆ ಹೋಗಿ ಹೋಗಿ ಹೊರಟಿದ್ದೀವಿ. ನಾನು ಈ ಥರ ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. ರೆಡಿಯಾಗ್ಬಿಟ್ಟು ಹೊರಟ್ವಿ. ನನ್ನ ಮಗಳು ಬೇ ಮನೇಲಿ ಒಬ್ಬಳೇ ಇದ್ಲಂತ ಬೇಗ ವಾಪಸ್ ಬರಬೇಕಾಗಿತ್ತು. ನಾನು ನಮ್ಮ ಯಜಮಾನ್ರಿಬ್ಬರೇ ಹೋಗಿದ್ವಿ. ವಾಪಸ್ ಬರೋ ಸರಿ ಅಂತ ಹೋಗ್ತಾ ಹೋಗಿ ಹೋಗ್ಬಿಟ್ಟು ಮದುವೆಗೆ ಹೋಗಿ ಅಲ್ಲಿಂದ ಬರೋಷ್ಟೊತ್ತಿಗೆ ನೈಟು ಒಂಬತ್ತುವರೆ ಆಗಿಬಿಟ್ಟಿತ್ತು. ವಾಪಸ್ ಬರ್ ವಾಪಸ್ ಬಂದ್ವಿ. ಈ ಲಾಗ್ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರ ಅವ್ರಿಗೆ ತುಂಬ thanks. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ.
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
Thank you.
ಬಾಯ್.